ಪಾರ್ಥ, ನಡಿ ಚಿನ್ನಿ, ಮಲ್ಕೋಣ, ಟೈಮ್ ಆಯಿತು.
ಕತೆ ಹೇಳು.
ಕತೆನಾ? ಟೈಮ್ ಆಯ್ತು ಚಿನ್ನಿ. ಸರಿ, okay, let's begin a story.
Yes.
ಯಾವ ಸ್ಟೋರಿ? ಒಂದು ಸ್ಟೋರಿ ಹೇಳ್ತೀನಿ, ಯಾವುದಂತ. ಬೇಸಿಗೆ ರಜೆ ಬಂದಿತ್ತಂತಪ್ಪ ಒಂದ್ಸಲ. ಆಗ ನಿನ್ನಂಥ ಮಕ್ಕಳೆಲ್ಲನೂ ಆಟ ಆಡ್ತಾ ಇದ್ರಂತೆ. ಆಟ ಆಡಿ ಆಟ ಆಡಿ ಬೋರ್ ಆಯ್ತಂತೆ. ಅವರೆಲ್ಲರೂ ಬಂದು ಮನೆಯಿಂದ ಆಚೆ ಕುತ್ಕೊಂಡು, ಏನು ಮಾಡೋದು, ಈ ರಜಾ ಬಂದು ತುಂಬ ಬೋರಿಂಗ್ ಆಗ್ತೈತಪ್ಪ, ಏನು ಟೈಮ್ ಪಾಸೇ ಆಗಲ್ಲ ಅಂತ ಹೇಳ್ಕೊತಾ ಇದ್ರಂತೆ. ಇದನ್ನ ಪಕ್ಕದ ಮನೇಲಿ ಒಬ್ಬ ಅಜ್ಜ ಇದ್ರಂತೆ. ಅವರು ಮೊದಲು ಮಾಸ್ಟರ್ ಆಗಿದ್ರಂತೆ, ಟೀಚರ್ ಅಂತೆ ಅವರು. ಈಗ ರಿಟೈರ್ಡ್ ಆಗಿದ್ರಂತೆ. ಅವ್ರು ಇದನ್ನ ಕೇಳಿಸ್ಕೊಂಡು ಕರೆದ್ರಂತೆ, ಹೇ ಮಕ್ಕಳ ಬನ್ನಿ ಬನ್ನಿ ಇಲ್ಲಿ ಅಂತ ಕರೆದ್ರಂತೆ. ಕರೆದ್ರೆ ಏನ್ ತಾತ ಅಂತ ಹೇಳಿದ್ರಂತೆ. ಯಾಕೆ ಸುಮ್ಮನೆ ಎಲ್ಲರೂ ಬೇಜಾರಾಗಿ ಯಾಕೆ ಕುತ್ಕೊಂಡಿದ್ದೀರೋ ಅಂತ ಕೇಳಿದ್ರಂತೆ. ಆಗ ಮಕ್ಳಂದ್ರಂತೆ, ಅಯ್ಯೋ ತಾತ, ಈ ಬೇಸಿಗೆ ರಜೆ ಏನಕ್ಕಾದ್ರೂ ಬಂತು ತಾತ, ನಮಗೆ ಎಲ್ಲೂ ಹೋಗಕ್ಕೂ ಬಿಡಲ್ಲ, ಆಟಾಡೋಕ್ಕೂ ಬಿಡಲ್ಲ, ಬೋರಿಂಗ್ ತಾತ, ಮಲ್ಕೋ ಮಲ್ಕೋ ಅಂತಾರೆ, ನಿದ್ದೆ ಮಾಡು ಅಂತಾರೆ, ನಿದ್ದೆನೇ ಬರಲ್ಲ ತಾತ ಅಂತ ಹೇಳಿದ್ಲಂತೆ ರೂಪ. ಆಗ ಅದೇ ಟೈಮ್ಗೆ ಇನ್ನೊಬ್ಬನು ಹರ್ಷ ಹೇಳಿದ್ನಂತೆ, ತಾತ ಮನೇಲಿ ಆಟ ಆಡ್ತಾ ಇದ್ರೆ ಏಯ್ ಗಲಾಟೆ ಮಾಡಬೇಡ್ರಿ ಸುಮ್ಮನೆ ಇರ್ರಿ ಅಂತಾರೆ, ಆಚೆ ಹೋಗಿ ಆಟ ಆಡೋಣ ಅಂದ್ರೆ ಏ ಆಚೆ ಬಿಸಿಲಲ್ಲಿ ಆಟ ಆಡ್ಬೇಡ್ರಿ ಬನ್ರಿ ಅಂತಾರೆ, ಇನ್ನೇನ್ ತಾತ ನಾವು ಮಾಡೋದು ಅಂತ ಹೇಳಿದ್ರಂತೆ. ಆಗ ತಾತ ಹೇಳಿದ್ರಂತೆ, ಅಯ್ಯೋ ಮಕ್ಕಳ ಆಯಿತು, ಇನ್ನೇನು ಬೇಜಾರು ಮಾಡ್ಕೊಂಬೇಡ್ರಿ, ಇನ್ಮೇಲೆ ದಿನಾ ಮಧ್ಯಾಹ್ನ ನಮ್ಮ ಮನೆಗೆ ಬನ್ರಿ, ನಾನು ನಿಮಗೆ ಏನು ಹೇಳ್ತೀನಿ, ಏನು ಕತೆ, ಒಂದು ಕತೆ ಹೇಳ್ತೀನಿ, ಅವಾಗ ನಿಮಗೆ ಖುಷಿ ಆಗುತ್ತೆ, ಟೈಮ್ ಪಾಸು ಆಗುತ್ತೆ ಅಂತ ಹೇಳಿದ್ರಂತೆ ತಾತ.
ಕತೆ.
ಈಗ ಹಂಗೆ ನಿನಗೂ ನಾನೇನು ಹೇಳ್ತೀನಿ?
ಕತೆ.
ಒಂದು ಕತೆ ಹೇಳ್ತೀನಿ. ಯಾವ ಕತೆ ಹೇಳ್ತೀನಿ? ಆನೆ ಮತ್ತು ದರ್ಜಿ. ಏನು?
ಆನೆ ಮತ್ತು ದರ್ಜಿ.
ದರ್ಜಿ ಅಂದ್ರೆ ಟೈಲರ್. ಆನೆ ಮತ್ತು ಒಂದು ಟೈಲರ್ ಕತೆ ಹೇಳೋಣವಾ? ಒಂದೂರಲ್ಲಿ ಒಂದು ದೊಡ್ಡ ಆನೆ ಇತ್ತಂತೆ. ಆ ಆನೆ ಪ್ರತಿದಿನ ನದಿಗೆ ಸ್ನಾನ ಮಾಡಕ್ಕೆ ಹೋಗ್ತಾ ಇತ್ತಂತೆ. ಸ್ನಾನ ಮಾಡಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅದೇ ದಾರಿಯಲ್ಲಿ ಒಂದು ಟೈಲರ್ ಅಂದ್ರೆ ದರ್ಜಿಯ ಅಂಗಡಿ ಇತ್ತಂತೆ. ಪ್ರತಿದಿನ ಹೋಗುವಾಗ ಸ್ವಲ್ಪ ಹೊತ್ತು ಆ ಟೈಲರ್ ಅಂಗಡಿ ಹತ್ರ ಅದು ನಿಂತ್ಕೊಂತ ಇತ್ತಂತೆ. ಹಾಗೆ ನಿಂತ್ಕೊಂಡಾಗ ಆ ದರ್ಜಿ ಏನ್ ಮಾಡ್ತಾ ಇದ್ದ, ಅದಕ್ಕೆ ಒಂದು ಬಾಳೆಹಣ್ಣು ಇಲ್ಲ ತಿಂಡಿ ಏನಾದರೂ ಇದ್ರೆ ಕೊಡ್ತಾ ಇದ್ನಂತೆ.
ಕೊಡ್ತಾ ಇದ್ದ.
ಪ್ರತಿದಿನ ಇದು ಅಭ್ಯಾಸ ಆಗೋಗಿತ್ತು. ಅದು ಬರ್ತಾ ದಾರಿಯಲ್ಲಿ ನಿಂತ್ಕೊಳ್ಳೋದು, ಅದಕ್ಕೆ ದರ್ಜಿ ಏನಾದರೂ ತಿಂಡಿ ಕೊಡೋದು, ಇದು ಅಭ್ಯಾಸ ಆಗೋಗಿತ್ತಂತೆ.
ಏನಾದ್ರು ಕೊಡೋದು. ಕೊಡೋದು.
ಆ ಪ್ರತಿದಿನ ಹೀಗೆ ನಡೀತಾ ಇರಬೇಕಾದ್ರೆ ಒಂದಿನ ಆನೆ ನಡ್ಕೊಂಡು ಬಂತಂತೆ. ಬಂದ್ಬಿಟ್ಟು ಆ ದರ್ಜಿ ಅಂಗಡಿ ಹತ್ರ ನಿಂತಿತ್ತಂತೆ. ನಿಂತಿರೋವಾಗ ಎಷ್ಟೊತ್ತಾದರೂ ಆ ದರ್ಜಿ ಏನು ತಿಂಡಿ ಕೊಡಲಿಲ್ಲಂತೆ. ತಿಂಡಿನೂ ಕೊಟ್ಟಿಲ್ಲ, ಇದನ್ನು ಗಮನಿಸ್ಕೊಂಡು ಇಲ್ವಂತೆ. ಆವಾಗ ಯಾಕೆ ಈ ದರ್ಜಿಗೆ ಏನಾಯ್ತು ಇವತ್ತು ಅಂತ ಆನೆ ನೋಡಿ ಸ್ವಲ್ಪ ಹೊತ್ತು ಕಾದು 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 ಲಾಸ್ಟಿಗೆ ಅದೇ ಕೇಳ್ತಂತೆ, ಏ ದರ್ಜಿ, ನನಗೇನಾರ ತಿಂಡಿ ಕೊಡು, ಇವತ್ತು ತಿನ್ನಕ್ಕೆ ನೀನೇನು ಕೊಟ್ಟೇ ಇಲ್ಲ ಅಂತ ಹೇಳ್ತಂತೆ. ಆಗ ಆ ದರ್ಜಿಗೆ ಕೋಪ ಬಂದ್ಬಿಟ್ಟಿತ್ತಂತೆ. ಇವತ್ತು ಯಾಕೋ ಬೇಜಾರಲ್ಲಿ ತುಂಬ ಕೋಪದಲ್ಲಿ ಇದ್ನಂತ ಅವನು. ಅವನೇನು ಮಾಡ್ದ, ಬಟ್ಟೆ ಒಲೆ ಟೈಲರ್ ಅಲ್ವ ಅವನು, ಕೋಪದಲ್ಲಿ ಸೂಜಿ ತಗೊಂಡು ಅದಕ್ಕೊಂದು ಚುಚ್ಚು ಚುಚ್ಚುಬಿಟ್ನಂತೆ ಸೊಂಡ್ಲಿಗೆ. ಏಯ್ ಹೋಗು ಅಂತ. ಅವಾಗ ಏನಾಗುತ್ತೆ ಆನೆಗೆ? ಸೂಜಿ ಏನಾಗುತ್ತೆ?
ಗಾಯ. ರಕ್ತ ಬಂತು.
ನೋವಾಗುತ್ತೆ, ರಕ್ತ ಬರುತ್ತೆ. ಆವಾಗ ಆನೆಗೆ ತುಂಬ ನೋವಾಯ್ತಂತೆ. ನೋವಾದರೆ ಹಂಗೆ ಹೋಯ್ತಂತೆ, ಬೇಜಾರು ಮಾಡ್ಕೊಂಡು ಹೋಗಿ ಅದೇನು ಮಾಡ್ತಂತೆ ಗೊತ್ತಾ? ಕೋಪ ಬಂತಂತೆ ಇದಕ್ಕೂ, ನನಗೆ ಸೂಜಿಯಲ್ಲಿ ಚುಚ್ತೀಯಾ, ಇರು ಮಾಡ್ತೀನಿ ಇರು ನಿನಗೆ ಅಂತ ಹೇಳ್ಬಿಟ್ಟು ಏನು ಮಾಡ್ತು, ಹೋಗ್ಬಿಟ್ಟಿದ್ದೇನು ಅಲ್ಲೆಲ್ಲ ನದಿಯಲ್ಲಿ ಸ್ನಾನ ಮಾಡಿ ಪಕ್ಕದಲ್ಲಿ ಗಲೀಜು ನೀರಿತ್ತಂತೆ. ಆ ಗಲೀಜು ನೀರನ್ನು ಆ ಸೊಂಡ್ಲು ತುಂಬ ಎತ್ಕೊಂಡು ಬಂದಿತ್ತಂತೆ. ಎತ್ಕೊಂಡ್ಬಂದು ದರ್ಜಿ ಅಂಗಡಿ ಮುಂದೆ ನಿಂತ್ಕೊಂತಂತೆ. ನಿಂತ್ಕೊಂಡ್ರೆ ಅವನು ಏನು ನಿಂತ್ಕೊಂಡೈತೆ ಆನೆ ಅಂತ ಅನ್ಕೊಂತ ಇದ್ನಂತೆ. ಆಗಿದ್ದೇನು ಮಾಡ್ತಂತೆ,
ನೀರೆಲ್ಲ ಆದ್ಮೇಲೆ.
ಆ ನೀರನ್ನೆಲ್ಲ ಅಲ್ಲಿ ಹೊಸ ಹೊಸ ಬಟ್ಟೆ ಹೊಲ್ದ್ಬಿಟ್ಟು ಇಕ್ಕಿರ್ತಾನಲ್ಲ ಅವನು ಬೇರೆ ಜನಗಳದು, ಆ ಗಲೀಜು ನೀರೆಲ್ಲ ತಗೊಂಡೋಗಿ ಆ ಬಟ್ಟೆ ಮೇಲೆಲ್ಲ ಎರಚ್ಬಿಡ್ತಂತೆ.
ಆ ಬಟ್ಟೆ.
ಆವಾಗ ಅವನಿಗೆ ಏನಾಗುತ್ತೆ, ಬುದ್ಧಿ ಬಂತು, ಬೇಜಾರಾಯ್ತು.
ಬೇಜಾರ.
ಅಯ್ಯೋ ನಾನು ತಪ್ಪು ಮಾಡಿದ್ದಕ್ಕೆ ಈಗ ಆನೆನೂ ನನಗೆ ಈ ರೀತಿ ಮಾಡ್ತು ಅಂತ ಹೇಳ್ಬಿಟ್ಟು ಅವನಿಗೆ ಅವಾಗ ಬುದ್ಧಿ ಬಂತಂತೆ.
ತಪ್ಪು ಮಾಡ್ತು.
ಆದರೆ ಮತ್ತೆ ನಾಳೆಯಿಂದ ಇದನ್ನೇನ ಮಾಡಿ ಫ್ರೆಂಡ್ ಮಾಡ್ಕೊಬೇಕು ಅಂತ ದಿನಾ ಆನೆನ ಮಾತಾಡಿಸ್ತಾ ಇತ್ತಂತೆ. ಆದರೆ ಆನೆ ಜೊತೆ ಮಾತಾಡ್ತಾ ಇರ್ಲಿಲ್ವಂತೆ. ಆಯಿತಾ? ಅದಕ್ಕೆ ನಾವು ಹೇಳೋದು, ಎಂಥ ಪರಿಸ್ಥಿತಿ ಬಂದರೂ ತಾಳ್ಮೆಯನ್ನು ಕಳೆದುಕೊಳ್ಳಬಾರ್ದು. ಈ ಕಥೆಯಿಂದ ಏನು ನೀತಿ ತಿಳಿತು? ಎಂಥ ಕಷ್ಟದ ಪರಿಸ್ಥಿತಿ ಇದ್ರೂ ನಾವು ತಾಳ್ಮೆ ಕಳೆದುಕೋಬಾರ್ದು. ಹೆಂಗಿತ್ತು ಕತೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಮತ್ತೆ ನಾಳೆ ಮಲ್ಕೊಳ್ಳೋ ನನ್ನ ಕತೆ ಹೇಳಂತ ಕೇಳಬಾರ್ದು.
ಕೇಳಬೇಕು.